ಹಳೆ ಕಾಲದಾಗ ಅದೀವಿ. ಇದನ್ನ ಯಾಕೆ ಹೇಳ್ತೀನಿ ಅಂತಂದ್ರ, ನಾನು ಈಗ ದಿನಾ ಹಳ್ಳಿಗೆ ಅಡ್ಡಾಡ್ತೀನಿ. ಪ್ರತಿಯೊಂದು ನಮ್ಮ ರಾಣೆಬೆನ್ನೂರಾಗ ಪ್ರತಿಯೊಂದು ಹಳ್ಳಿಗೆ ಅಡ್ಡಾಡಿ ಅಲ್ಲೇ ಏನಾಕೈತಿ ಅಂದ್ರ, ನನ್ಗೆ ಇವತ್ತಿಲ್ಲಿ ಬಂದವರೆಲ್ಲ 30 ವರ್ಷದ ಮ್ಯಾಗ ಅದೀರಿ. ನೀವು ಹಿಂದ್ ನೋಡಿ, ನಿಮ್ಮ ಅಕ್ಕಪಕ್ಕ ನೋಡ್ರಿ, ಈಗ 30 ವರ್ಷದ ತೆಳಗಿನ ಹುಡುಗಿಯರು ಭಾಳ ಕಡಿಮೆ ಅದಾರ. ಯಾಕೆ ಕಡಿಮೆ ಅದಾರ ಅವರು? ಅವ್ರು ಯಾಕೆ ಮುಂದೆ ಬರುವಲ್ರು? ಅವರು ಏನಾಗೈತಿ ಅಂದ್ರೆ, ಇವತ್ತು ಅರ್ಧಂಬರ್ಧ ಸಾಲಿ ಕಲ್ಸಿರಿ ನೀವು ತಾಯಂದಿರು. ಇವತ್ತು ಅವ್ರಿಗೆ ಏನಂದ್ರ, ಇವತ್ತು ನಮ್ಗೆ ಸಾಕಷ್ಟು ಕಡೆ ಹೋಗಿದ್ದೆ ಅಂತಂದ್ರೆ ಅವ್ರನ್ನ ಮಾತಾಡಿಸ್ತೀನಿ ನಾನು. ಅವ್ರು ಕೇಳ್ತೀನಿ, ನೀ ಏನು ಓದಿಯಮ್ಮ ಅಂತೇಳಿ. ನಾ PUC second year ಓದಿನ್ರಿ ಅಂತ. ಮುಂದೆ ಏನು ಮಾಡ್ಬೇಕಂತ, ಇಲ್ರಿ ನನ್ನ ಮದ್ವೆ ಮಾಡಿದ್ರಿ ಅಂತ ಸ್ವಲ್ಪ ಮಂದಿ ಹೇಳ್ತಾರೆ. ಇನ್ನೊಂದು ಸ್ವಲ್ಪ ಮಂದಿ ಏನು ಹೇಳ್ತಾರೆ, ಇಲ್ರಿ ಅವ್ವ ಅಪ್ಪ ಸಾಕಂದ್ರಿ, ಅದಕ್ಕೆ ಮನ್ಯಾಗ ಕುಂತೇನ್ರಿ ಅಂತ ಹೇಳ್ತಾರೆ. ಈಗ ಆ 12ನೇ ತರಗತಿ ಕಲ್ತ ಹುಡುಗಿಯರು ನಿಮ್ಮಂಗ ಹೊಲಕ್ಕೆ ಹೋಗಂಗಿಲ್ಲ, ಹೌದಾ? ಆಮೇಲೆ ರೊಟ್ಟಿ ಮಾಡಂಗಿಲ್ಲ. ಅವ್ರದ್ದೊಂದು ಬ್ಯಾರೆನ ಆಸೆ ಇರ್ತೈತಿ, ನೀವು ಅವ್ರ ಕತ್ತರಿಸ್ಬಿಟ್ಟಿರ್ತೀರಿ. ಸೊ ಅವ್ರ ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲ ಆಗ್ಬಿಟ್ಟಾರ ಇವತ್ತು ಅವ್ರು. ಹೌದಿಲ್ರಿ? ಒಪ್ಕೊಂತೀರ ಇದಕ್ಕ? ಎಷ್ಟು ಮಂದಿ ನಿಮ್ಮ ಮಕ್ಕಳನ್ನ ಬಿಡಿಸಿರಿ ಇದ್ರೊಳಗ ಸಾಲಿ ಕಲಿಯೋದು? ಪ್ರತಿಯೊಬ್ರು ನನಗೆ ಗೊತ್ತಿದ್ದಂಗೆ ಒಂದೇ ಬಿಡಿಸಿರಿ. ಹಳ್ಳ್ಯಾಗಿಂದ ಬಂದಿದ್ರಂತೂ ಇನ್ನೂ ಬಿಡಿಸಿರಿ. ಅದಕ್ಕೆ ದಯವಿಟ್ಟು ಅದನ್ನ ಮಾಡಬೇಡ್ರಿ, ಅವ್ರಿಗೆ ಪ್ರೋತ್ಸಾಹಿಸ್ರಿ ಮುಂದೆ ಓದಾಕ.